ಮೊದಲನೇದಾಗಿ ನಾನು chikkaballapura ತಾಲೂಕಿನ ಶಾಸಕನಾಗಿ, chikkaballapura ಜಿಲ್ಲೆಯ ಹುಡುಗನಾಗಿ ನಮಗಿದೊಂದು ಐತಿಹಾಸಿಕ ಕ್ಷಣ. ನಾವು ಬರಪೀಡಿತ ಜಿಲ್ಲೆ ಸರ್ ನಮ್ಮದು. ನಮಗೆ ಅಂಡರ್ಗ್ರೌಂಡ್ ವಾಟರು ತುಂಬ ಸಮಸ್ಯೆ ಇದೆ. 1400 ಅಡಿ, 1500 ಅಡಿ ಹೋದರೂ ನಮಗೆ ನೀರು ಸಿಗದೆ ಬೋರ್ವೆಲ್ಗಳು ಫೇಲ್ ಆಗಿರೋ ಉದಾಹರಣೆಗಳು ನನ್ನ ಕ್ಷೇತ್ರದಲ್ಲಿ ಸಾಕಷ್ಟಿದೆ. ನಮ್ಮ ತೋಟದಲ್ಲೇ ನೀರಿಲ್ಲದೆ ಅಕ್ಕಪಕ್ಕದ ತೋಟದಲ್ಲಿ ಬೆಳೆ ಕಳ್ಕೊಂಡಂಥ ರೈತರನ್ನ, ಆತ್ಮಹತ್ಯೆ ಮಾಡ್ಕೊಂಡವ್ರನ್ನ ನಾನು ಚೈಲ್ಡ್ಹುಡ್ಡಿಂದ ನೋಡಿದ್ದೀನಿ. ಈ yettinahole ಯೋಜನೆ ಯಾಕೆ ಮುಖ್ಯ ಆಗುತ್ತೆ ನನಗೆ ವೈಯಕ್ತಿಕವಾಗಿ ಶಾಸಕನಾಗಿ ಅಂದರೆ, ಈ ಯೋಜನೆಗೆ ಪ್ರಾರಂಭ ಸಿಕ್ಕಿದ್ದು, ಈ ಯೋಜನೆ ಉದ್ಘಾಟನೆ ಆಗಿದ್ದು ನಮ್ಮ ಸಿದ್ದರಾಮಯ್ಯ ಸಾಹೇಬರು 2014ರಲ್ಲಿ chikkaballapura ದಲ್ಲಿ. ಆವತ್ತು ಮಿನಿಸ್ಟ್ರಿ ಆಫ್ ಫಾರೆಸ್ಟ್ ಆಗಿದ್ದಿದ್ದು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು. ಸೊ ನಾನು ಮೊದಲನೇದಾಗಿ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ, ಅವ್ರು ಆ ದಿನಗಳಲ್ಲಿ ಭಾಳ ವಿಮರ್ಶೆ ಫೇಸ್ ಮಾಡಬೇಕಾಯ್ತು. ಆದರೂ ಒಂದು ವಿಷನ್ ದೊಡ್ಡದು. ನಾನು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ನಮ್ಮ DK Shivakumar ಸಾಹೇಬ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಸರ್, ಇದು yettinahole ಪ್ರಾಜೆಕ್ಟಲ್ಲಿ ಭಾಳ ಯೂನಿಕ್ ಇದೆ ಸರ್. ಯಾಕೆ ಅಂದರೆ ವೆಸ್ಟ್ಗೆ ಹರಿತಾ ಇರೋ ನೀರನ್ನ ನಮ್ಮ ಇಂಜಿನಿಯರ್ಸು ಈಸ್ಟಿಗೆ ತಿರುಗಿಸಿದ್ದಾರೆ. ಇದು ಅಷ್ಟು ಸುಲಭದ ಸಂಗತಿ ಅಲ್ಲ. ನೀರೆಲ್ಲ ವೆಸ್ಟ್ಗರಿದು ಸಮುದ್ರ ಸೇರ್ತಾ ಇತ್ತು, ಇದನ್ನ ಇವಾಗ ಈಸ್ಟಿಗೆ ತಿರುಗಿಸಿದ್ದಾರೆ. ಎರಡನೇದು, ಇದು ಸೀಸನಲ್ ಆಪ್ರೇಷನ್, ವರ್ಷ ಪೂರ್ತಿ ವರ್ಕ್ ಆಗಲ್ಲ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಒಂದು 90ರಿಂದ 100 ದಿನ ಯಾವಾಗ ಮಳೆ ಹೆಚ್ಚಾಗಿ ಪ್ರವಾಹ ಬರುತ್ತೋ ಆವಾಗ ಮಾತ್ರ ಇದು ಕೆಲಸ ಮಾಡಿ ಈ ವಾಟರ್ನ ನಿಯರ್ಲಿ 100 to 130 ಡೇಸಲ್ಲಿ ಪುಷ್ ಮಾಡಿಬಿಡ್ತಾರೆ. ಈಗ ನನ್ನ ತಾಲೂಕಲ್ಲಿ ನಾನು 21 ಟ್ಯಾಂಕ್ ತುಂಬಿಸ್ಕೊತೀವಿ ನೀರಿಂದ. 0.383 TMC ನನ್ನ ಡ್ರಿಂಕಿಂಗ್ ವಾಟರ್ಗೆ ನಮಗೆ 0.393 ಟ್ಯಾಂಕ್ಸ್ ಫಿಲ್ ಮಾಡೋಕ್ಕೆ. ಒಂದು TMC ಅಂದರೆ 1000 ಅಡಿ ಲೆಂತು, 1000 ಅಡಿ ವಿಡ್ತು, 1000 ಅಡಿ ಡೆಪ್ತು. ಈ ಇಷ್ಟು ನೀರು ತುಂಬಿದ್ರೆ ಅದನ್ನು 1 TMC ಅಂತ ಕರಿತೀವಿ. ಸೊ ನಮ್ಗೆ ಆ 3 ತಿಂಗಳಲ್ಲಿ ನೀರು ಪುಷ್ ಆದರೆ, ಬಟ್ ಜನ ನಮ್ಮ ಸರ್ಕಾರದ ಈ ಇನಿಷಿಯೇಟಿವ್ನ ಅಪ್ರಿಷಿಯೇಟ್ ಮಾಡಬೇಕು. ಕಾರಣ 7 ಜಿಲ್ಲೆಗಳಿಗೆ ಅನುಕೂಲ ಆಗಲಿ, ವಿಶೇಷವಾಗಿ chikkaballapura ಜಿಲ್ಲೆಗೆ ಅನುಕೂಲ ಆಗಲಿ ಅಂತ ಇವತ್ತು 1 ಲೀಟ್ರಿಗೆ ನಮಗೆ 50 ಪೈಸಾ ಖರ್ಚು ಬರುತ್ತೆ ಸರ್ಕಾರಕ್ಕೆ. ನಾವಿವತ್ತು DC3ಯಲ್ಲಿ ನಿಂತಿದ್ದೀವಿ. 160 ಕೋಟಿ ಬರೀ ಇದೊಂದು ಕರೆಂಟ್ ಬಿಲ್ ಬರುತ್ತೆ ಒಂದಕ್ಕೆ. ಈ ಒಂದು ಯೂನಿಟ್ಗೆ ಮಾತಾಡ್ತಾ ಇದ್ದೀನಿ ನಾನು. ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ನಾವು 3 ಮಂತ್ಸ್ ಲಿಫ್ಟ್ ಮಾಡಿದ್ರೆ, 3 to 4 months, ಇದೊಂದಕ್ಕೆ 160 ಕೋಟಿ ಬರುತ್ತೆ, ಸರ್ಕಾರ ಭರಿಸುತ್ತೆ. ಎರಡನೇದು, ಜನಕ್ಕೆ ಅನಿಸ್ಬೋದು, ಈಗ ಕೆಲವರು BJPಯವ್ರು ಮಾತಾಡ್ಬೋದು, ಏನಿದು ನೀರು ಸಿಗುತ್ತಾ? ನೋಡಿ, ನಾನು ಇಂಜಿನಿಯರ್ಸ್ ಜೊತೆ ಕಳೆದ ಒಂದು ವಾರದಿಂದ ಕೇಳಿದೆ, ಸೇಮ್ ಡೌಟ್ ನನಗೂ ಬಂತು, ಸರ್ ನೀರು ಹೆಂಗೆ? ಅವ್ರು ಹೇಳಿದ್ರು, ಸರ್ ಲಾಸ್ಟ್ 30 ಇಯರ್ಸ್ ಸರ್ವೆ ಮಾಡಿದ್ದಾರೆ, ಇಲ್ಲಿ ನಮಗೊಂದು 40 TMC availability ಇದೆ, ಅದರಲ್ಲಿ 70% ತೊಗೊಂಡಿರೋದು ನಾವು. ಇಲ್ಲಿ 40 TMC availability ಇದೆ ಅಂದರೆ ಅದರಲ್ಲಿ 70% ತಗೊಂಡಾಗ ನಮ್ಗೆ 24 TMC ಆಗುತ್ತೆ. ಒಂದು TMCಗೆ 1000 ಕೋಟಿ ಖರ್ಚು ಬಂದಿದೆ. 24 TMC ತಗೊಂಡೋಗೋಕ್ಕೆ ನಮ್ಗೆ 24,000 ಕೋಟಿ ಖರ್ಚು ಬರ್ತಿದೆ.
ಸೊ ನಾನು ನಮ್ಮ ಸರ್ಕಾರಕ್ಕೆ ಅಭಿನಂದಿಸ್ತೀನಿ. chikkaballapura ಜನತೆಯ ಪರವಾಗಿ ನಮ್ಮದೊಂದು ಇದು ವಿಷನ್ನು ಸರ್. ನಾವು ಚೈಲ್ಡ್ಹುಡ್ಡಿಂದ ನಮಗೆ ಡ್ರಿಂಕಿಂಗ್ ವಾಟರ್ ಸ್ಕೇರ್ಸಿಟಿ ಇತ್ತು. ನಮ್ಗೆ ಈಗಲೂ ಕುಡಿಯೋ ನೀರು ನೀವು ನಂಬ್ತಿರಲ್ಲ, ನಮ್ಮದು ಜಕ್ಕಲಮಡುಗು ಜಲಾಶಯ ಅಂತಿದೆ. ಆ ಜಕ್ಕಲಮಡುಗು ಜಲಾಶಯ ನಾವೊಂದು 32 TMC ದೊಡ್ಡಬಳ್ಳಾಪುರಕ್ಕೆ ಒಂದು 67ರಷ್ಟು ನಮಗೆ ತಗೊತೀವಿ. ಇವತ್ತಿಗೂ ನಮಗೆ ಪ್ರತಿದಿನ ಪ್ರತಿ ತಿಂಗಳು ರಿವ್ಯೂ ಮೀಟಿಂಗಲ್ಲಿ ಅಪ್ಪ ಮಳೆ ಬರಲಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ನಮ್ಮ ಹತ್ರ ಇರೋ ನೀರು ಡಿಸೆಂಬರ್ವರೆಗೂ ಆಗುತ್ತೆ. ಈ ಸಲ ಸರಿಯಾಗಿ ಮಳೆ ಆಗಲಿಲ್ಲ ಅಂದರೆ ನಾವು ಸ್ಕೇರ್ಸಿಟಿ ಅನುಭವಿಸ್ತೀವಿ. ಸೊ ನಾನು ಆ ಕಾರಣಕ್ಕೆ ಸರ್ಕಾರಕ್ಕೆ ನಮ್ಮ ರೈತರ ಪರವಾಗಿ, ನಮ್ಮ ಹೋರಾಟಗಾರರ ಪರವಾಗಿ, ನಾನು ಕಾಂಗ್ರೆಸ್ ಶಾಸಕನ ಅನ್ನೋ ಕಾರಣಕ್ಕಲ್ಲ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ, DK Shivakumar ಸಾಹೇಬ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ sir.
Sir, it is depend upon only rain ಅಲ್ಲ ಸರ್? ಮಳೆ ಬಂದರೆ ಮಾತ್ರನೇ ಇದು.
Yes sir. ಸರ್, ಇಲ್ಲ, ಈ ಭಾಗದಲ್ಲಿ ನೋಡಿ, ಈಗ ಕೆಲವರು ಹೇಳ್ಬೋದು, ಇಲ್ಲ ಸರ್, ಅವೈಲಬಿಲಿಟಿ 40 TMC ಇದೆ sir.
ಹೆವಿ ರೈನ್ ಆದ್ರಿಂದ ಈ ಸತಿ ನಿರೀಕ್ಷೆ ಇರೋಷ್ಟು ಬಂತು.
Average last 30 years survey sir ಇದು. ಅದ್ರ ಬೇಸಿಸ್ ಮೇಲೆ 24 TMC ತೊಗೊಂಡ್ರು ಸರ್. ನನಗೆ ಗೊತ್ತಿರೋ ಪ್ರಕಾರ ಸಮಸ್ಯೆ ಆಗಲ್ಲ, ಅವೈಲಬಿಲಿಟಿ ಇರುತ್ತೆ. ಸಮುದ್ರ ಕರೆದೋಗೋ ನೀರನ್ನ ನಾವು ಡೈವರ್ಟ್ ಮಾಡ್ತಿದ್ದೀವಿ ಸರ್. ನಾಳೆ ಈ ಭಾಗದ ಜನಕ್ಕೆ ತೊಂದರೆ ಆಗುತ್ತೆ ಅಂದರೆ ಸರ್, ಒಬ್ಬರು ಅನ್ನ ಕಿತ್ಕೊಂಡು ಇನ್ನೊಬ್ರಿಗೆ ಹಸಿವು ನೀಗಿಸೋ ಅವಶ್ಯಕತೆ ಇಲ್ಲ. ನಾವು ಚಿಕ್ಕಬಳ್ಳಾಪುರದವರು, ಕೋಲಾರದವರು, ನಾವು ಕನ್ನಡಿಗರೇ ಅಲ್ವಾ ಸರ್? ನಾವು ಈ ಮಣ್ಣಿನ ಮಕ್ಕಳೇ ಅಲ್ವಾ? ಹಾಸನ ಬೇರೆ, ಸಕಲೇಶ್ಪುರ ಬೇರೆ, chikkaballapura ಬೇರೆ.